ಮುನಿಸು ಶಮನಕ್ಕೆ ಅಮಿತ್ ಶಾ ಮಾಸ್ಟರ್ ಪ್ಲಾನ್. ಚಿಕ್ಕಬಳ್ಳಾಪುರ ಬಂಡಾಯ ಶಮನಕ್ಕೆ ಮದ್ದು ಹರಿದಿದ್ದಾರೆ ಅಮಿತ್ ಶಾ ಅವರು. ಮುನಿಸಿಕೊಂಡ ವಿಶ್ವನಾಥ್ ಮನೆಯಲ್ಲೇ ಸುಧಾಕರ್ ಅವರಿಗೆ ಬ್ರೇಕ್ಫಾಸ್ಟ್, ಇನ್ನು ತಿಂಡಿಗೆ ಕರೆದು ಮಾತುಕತೆಯನ್ನ ನಡೆಸಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಿದ್ದಾರೆ ಅಮಿತ್ ಶಾ ಅವರು. ಅಮಿತ್ ಶಾ ಅವರ ಸೂಚನೆಯ ಬೆನ್ನಲ್ಲೇ ವಿಶ್ವನಾಥ್ ಅವರ ನಿವಾಸಕ್ಕೆ ಬಿಜೆಪಿಯ ದಂಡು ಇವತ್ತು ಹೋಗುವಂತದ್ದು. ಕೆಲ ಹೊತ್ತಿನಲ್ಲೇ ವಿಶ್ವನಾಥ್ ಅವರ ನಿವಾಸಕ್ಕೆ ರಾಧಾ ಮೋಹನ್ ದಾಸ್ ಭೇಟಿಯನ್ನ ನೀಡಲಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಜೊತೆಯಲ್ಲಿ ವಿಶ್ವನಾಥ್ ನಿವಾಸಕ್ಕೆ ಇವತ್ತು ಭೇಟಿಯನ್ನ ನೀಡಲಿದ್ದಾರೆ. ವಿಶ್ವನಾಥ್ ಸುಧಾಕರ್ ಅವರನ್ನ ಕೂರಿಸಿಕೊಂಡು ಮಾತುಕತೆಯನ್ನ ಕೂಡ ನಡೆಸುವಂತಹ ಪ್ಲಾನ್ ಇದಾಗಿರುವಂತದ್ದು. ನಿನ್ನೆ ಖುದ್ದು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಸೂಚನೆಯನ್ನ ನೀಡಿದ್ರು, ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಇಡಿ, ಇಬ್ರನ್ನು ಕೂಡ ಕೂರಿಸ್ಕೊಳ್ಳಿ, ಮಾತುಕತೆ ಮಾಡಿ, ಏನ್ ಅಸಮಾಧಾನ ಇದೆ ಹೋಗ್ಲಾಡ್ಸಿ ಅಂತ ಹೇಳಿ ರಾಧಾ ಮೋಹನ್ ದಾಸ್ ಅವರಿಗೆ ಸೂಚನೆಯನ್ನ ನೀಡಿದ್ದಾರೆ. ಕರ್ಕೊಂಡೋಗಿ ಅವರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿಸಿ, ಜೊತೆಗೆ ಬ್ರೇಕ್ಫಾಸ್ಟ್ ಆದಂಗ ಆಗ್ಬೇಕು, ಮೀಟಿಂಗು ಆದಂಗ ಆಗ್ಬೇಕು, ಅಸಮಾಧಾನ ಕೂಡ ಶಮನ ಆಗ್ಬೇಕು ಅಂತ ಹೇಳಿ ರಾಧಾ ಮೋಹನ್ ದಾಸ್ ಅವರಿಗೆ ಅಮಿತ್ ಶಾ ಅವರು ನಿನ್ನೆ ಸೂಚನೆ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಆಗಮಿಸಲಿರುವಂತದ್ದು ವಿಶ್ವನಾಥ್ ಅವರ ಮನೆಗೆ ರಾಧಾ ಮೋಹನ್ ದಾಸ್ ಕರ್ಕೊಂಡು ಬರಲಿದ್ದಾರೆ ಸುಧಾಕರ್ ಅವರನ್ನ. ಇಬ್ಬರನ್ನು ಕೂಡ ಕೂರಿಸಿಕೊಂಡು ಮಾತುಕತೆಯನ್ನ ಕೂಡ ನಡೆಸಲಿದ್ದಾರೆ. ಇವತ್ತು ಯಾವ ಕ್ಷೇತ್ರದಲ್ಲೂ ಕೂಡ ಮುನಿಸು ಬಂಡಾಯ ಇರಬಾರದು, ಎಲ್ಲರನ್ನೂ ಕೂಡ ಖುದ್ದಾಗಿ ಭೇಟಿ ಮಾಡಿ ಅಸಮಾಧಾನವನ್ನ ಬಗೆಹರಿಸಿ ಅಂತ ಹೇಳಿ ಈಗಾಗಲೇ ಸೂಚನೆಯನ್ನ ನೀಡಿದ್ದಾರೆ. ಭಾನುವಾರ ವಿಶ್ವನಾಥ್ ಮನೆ ಬಾಗಿಲಿಗೆ ಹೋಗಿ ವಾಪಸ್ ಆಗಿದ್ರು ಸುಧಾಕರ್ ಅವರು. ಎಸ್, ಇದಾದಂತಹ ಬೆನ್ನಲ್ಲೇ ಮತ್ತಷ್ಟು ಅಸಮಾಧಾನ ಹಾಗೇ ಉಳಿದುಕೊಂಡಿತ್ತು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಇಬ್ಬರನ್ನು ಕೂಡ ಭೇಟಿ ಮಾಡಿಸ್ಬೇಕು, ಏನ್ ಅಸಮಾಧಾನ ಇದೆ ಹೋಗಲಾಡಿಸ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಅಮಿತ್ ಶಾ ಅವರು ಕಾರ್ಯತಂತ್ರವನ್ನ ಕೂಡ ರೂಪಿಸಿರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ರಾಧಾ ಮೋಹನ್ ದಾಸ್ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ, ಬ್ರೇಕ್ಫಾಸ್ಟ್ ಅವ್ರ ಮನೇಲೇ ಆಗ್ಬೇಕು, ವಿಶ್ವನಾಥ್ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಸುಧಾಕರ್ ಅವರನ್ನ ಜೊತೆಗೆ ಮುಖಾಮುಖಿ ಇಬ್ಬರನ್ನು ಕೂಡ ಕೂರಿಸಿ ಏನ್ ಅಸಮಾಧಾನ ಇದೆ ಅದನ್ನ ಹೋಗ್ಲಾಡ್ಸಿ ಅಂತ ಹೇಳಿ ಸೂಚನೆ ನೀಡಿದ್ದಾರೆ.